ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ. ಇದೊಂದೊಂದು ಲೆಹೆಂಗಾಗಳಂತೂ ತುಂಬಾ ದೊಡ್ಡ ಸೈಜ್ ಇರುತ್ತೆ. ನಮ್ಮ ಸೊಂಟದ ಸುತ್ತಳತೆಗೆ ಹಾಕ್ಕೋಬೇಕಾದ್ರೆ ತುಂಬಾ ದೊಡ್ಡದಾಗಿರುತ್ತೆ. ಅದರಲ್ಲೂ ಅದು ಎಷ್ಟು ದೊಡ್ಡದಾಗಿರುತ್ತೆ ಅಂದರೆ ನಾವು ಏನಾದರೂ ಲಾಡಿ ಹಾಕಿ ಅಥವಾ ಡೋರಿ ಲೇಸ್ ಸಿಗುತ್ತಲ್ಲ ಅದನ್ನು ಹಾಕ್ತಾರೆ. ಅದನ್ನು ಹಾಕಿದ್ರೆ ಏನಾಗುತ್ತೆ, ನಾವು ಅದು ಕಟ್ಟೋದ್ರಿಂದ ತುಂಬಾ ಸೈಡಲ್ಲೆಲ್ಲ ಬಟ್ಟೆ ತುಂಬ ದಪ್ಪವಾಗಿ ಕಾಣಿಸುತ್ತೆ, ಫಿಟ್ಟಿಂಗ್ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಈ ರೀತಿಯಾಗಿ ನಾವು 1 ಇಂಚ್ ಅಗಲ ಇರೋವಂಥ ಎಲಾಸ್ಟಿಕ್ ತೊಗೊಂಡು ನಾವು ಲೆಹೆಂಗಕ್ಕೆ ಹಾಕೋದ್ರಿಂದ ನಮಗೆ ಸೊಂಟದ ಸುತ್ತಳತೆ ಕರೆಕ್ಟಾಗಿ ಫಿಟ್ಟಿಂಗ್ ಬರುತ್ತೆ. ನಾನು ಇದರಲ್ಲಿ ಇದರ ಎಲಾಸ್ಟಿಕ್ ಅಗಲ 1 ಇಂಚ್ ಇದೆ. ಹಾಗೆಯೇ ಇದರದ್ದು ನಮ್ಮದು ಸುತ್ತಳತೆಗೆ ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಅಷ್ಟು ತೊಗೋಬೇಕು. ನಾನು ಈ ಅಳತೆಗೆ ಇಲ್ಲಿ 20 ಇಂಚ್ ತೊಗೊಂಡಿದ್ದೀನಿ. ಡಬಲ್ ಫೋಲ್ಡಿಂಗಲ್ಲಿ 10 ಇಂಚ್ ಇದೆ ಅದು. 20 ಇಂಚಿಗೆ ನಾನು ಇದನ್ನು ಎಲಾಸ್ಟಿಕ್ನ ತೊಗೊಂಡಿದ್ದೀನಿ. ಎಲಾಸ್ಟಿಕ್ ಹಾಕೋದ್ರಿಂದ ನಮಗೆ ಕರೆಕ್ಟಾಗಿ ಇರುತ್ತೆ, ಎಲ್ಲೂ ಎಳಿಬೇಕನ್ನೋ ಹಾಗಿರೋದಿಲ್ಲ. ಇದು ಡೋರಿ ಲೇಸ್ ಹಾಕ್ತಾರೆ ಒಬ್ಬರು, ಕೆಲವು ಅದನ್ನು ಹಾಕಿದ್ರೆ ಅಷ್ಟೊಂದು ನೀಟಾಗಿ ಇರಲ್ಲ, ಜಾರಿ ಬಿಡೋದು ಅಥವಾ ಏನೋ ಒಂದು ಪ್ರಾಬ್ಲಮ್ ಆಗ್ತಿರುತ್ತೆ. ಒಂದೊಂದು ಹುಡುಗರದು ಹುಡುಗಿಯರದು ಸೊಂಟ ಸಣ್ಣದಾಗಿರುತ್ತೆ, ಲೆಹೆಂಗಾ ನೋಡಿದ್ರೆ ನಮ್ಮ ಸೈಜ್ ಇರುತ್ತೆ. ಆ ಥರ ಇರೋರಿಗೆ ಈ ರೀತಿ ಎಲಾಸ್ಟಿಕ್ ಹಾಕಿದ್ರೆ ವೇರ್ ಮಾಡೋಕ್ಕೆ ತುಂಬಾ ಈಸಿಯಾಗಿರುತ್ತೆ. ನಾನು ಇದು ಪಿನ್ನಿಂದ ಇದಕ್ಕೆ ಎಲಾಸ್ಟಿಕ್ ಹಾಕ್ಕೊತಾ ಇದ್ದೀನಿ. 20 ಇಂಚು ತೊಗೊಂಡಿದ್ದೀನಿ ನಾನಿದು. ಇವ್ರ ಸೈಜ್ ಬಂದು 28 ಇಂಚಿದೆ, ಅದಕ್ಕೆ ನಾನು 20 ಇಂಚಿಗೆ ತೊಗೊಂಡಿದ್ದೀನಿ. ಯಾಕೆಂದರೆ ಎಲಾಸ್ಟಿಕ್ ಅಲ್ವಾ, ತುಂಬ ಲೂಸು ಆಗಬಾರ್ದು, ಹಾಗೆಯೇ ತುಂಬ ಟೈಟು ಕೂಡ ಆಗಬಾರ್ದು. ಎರಡು ಇದರಲ್ಲಿ ಮಿಡ್ಲಲ್ಲಿ ಇದನ್ನು ಎಲಾಸ್ಟಿಕ್ ಸೇರಿಸ್ಕೊಂಡು ಈ ರೀತಿಯಾಗಿ ರಫ್ ಹಾಕ್ಕೋಬೇಕು. ಒಂದು 5-6 ಸುತ್ತು ಚೆನ್ನಾಗಿ ನೀಟಾಗಿ ರಫ್ ಹಾಕೋದ್ರಿಂದ ಅದು ಕರೆಕ್ಟಾಗಿ ಫಿಟ್ಟಿಂಗ್ ಕೊಡುತ್ತೆ, ಎಲ್ಲೂ ಲೂಸ್ ಅನ್ನೋದು ಬರೋದಿಲ್ಲ. ಈ ಎಲಾಸ್ಟಿಕ್ ಹಾಕಿದ ನಂತರ ಇದನ್ನು ನಾವು ಒಂದೇ ಈವನ್ನಾಗಿ ಬರೋ ರೀತಿಯಾಗಿ ಕರೆಕ್ಟಾಗಿ ಎಳಿಬೇಕಾಗುತ್ತೆ. ಆವಾಗ ಒಂದೇ ಇದಕ್ಕಿರುತ್ತೆ, ಇಲ್ಲಾಂದರೆ ಒಂದೇ ಸೈಡ್ ದಪ್ಪ ಬರುತ್ತೆ, ಒಂದು ಸೈಡ್ ಇದು ಸರಿಯಾಗಿ ಬರೋದಿಲ್ಲ. ಒಂದು ನಾವು ಕರೆಕ್ಟಾಗಿ ಎಳೆದ್ರೆ ಅದು ರೌಂಡು ಸುತ್ತು ಒಂದೇ ಥರನೇ ಕಾಣಿಸುತ್ತೆ. ಇದಕ್ಕೆ ನಾನು ಎರಡು ಒಂದ್ರ ಮೇಲೆ ಒಂದು ಇಟ್ಕೊಂಡು ಈ ರೀತಿ ಒಂದು ಸ್ಟಿಚ್ ಹಾಕ್ತಾಯಿದ್ದೀನಿ. ಈ ಸ್ಟಿಚ್ ಹಾಕೋದ್ರಿಂದ ಇದು ನಾವು ಎಲ್ಲಿ ಫಿನಿಶಿಂಗ್ ಮಾಡಿದ್ದೀವಿ ಅಂತಲೇ ಗೊತ್ತಾಗೋದಿಲ್ಲ. ನಂತರ ಕೆಳಗಡೆ ಕೂಡ ಎಂಡಿಗಾದ್ರೂ ಡಿಸೈನು ಒಂದೇ ರೀತಿಯಾಗಿ ಕರೆಕ್ಟಾಗಿ ಬರುತ್ತೆ. ಈಗ ಇದನ್ನು ರಿವರ್ಸ್ ಮಾಡ್ತಾಯಿದ್ದೀನಿ. ರಿವರ್ಸ್ ಮಾಡಿಕೊಂಡು ಒಂದು ಚೂರು ಗ್ಯಾಪ್ ಬಿಡದೇ ಇರೋ ರೀತಿ ಸೈಡಲ್ಲಿ ಫಿಟ್ಟಿಂಗ್ ಮಾಡ್ಕೋಬೇಕಾಗುತ್ತೆ. ಸೈಡ್ ಒಂದು ಸ್ಟಿಚ್ ಹಾಕ್ಕೋಬೇಕು. ನೋಡಿ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಲಾಡಿ ಹಾಕೋಕ್ಕೆ ಹೋಗಬೇಡಿ. ಲಾಡಿ ಹಾಕಿದ್ರೆ ಅದು ಅಷ್ಟು ನೀಟಾಗಿ ಬರೋದಿಲ್ಲ. ಒಂದು ಸೈಡೆಲ್ಲ ಪ್ಲೇನ್ ಇರುತ್ತೆ, ಒಂದು ಸೈಡೆಲ್ಲ ಬಂದು ಕುತ್ಕೊಂಡ್ಬಿಟ್ಟಿರುತ್ತೆ ಅದು. ಅದ್ರಾಗ ತೆಳ್ಳಗಿರೋರ್ಗಂತೂ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅದು. ಆ ರೀತಿ ಮಾಡ್ದಿರ ಈ ಥರ ಎಲಾಸ್ಟಿಕ್ ಹಾಕೋದ್ರಿಂದ ಇದು ನಮ್ಮ ಸೈಜ್ಗೆ ಕರೆಕ್ಟಾಗಿ ಆಗಿಬಿಡುತ್ತೆ. ನಮ್ಮ ಸೈಜ್ಗಿಂತ ಒಂದೆರಡು ಮೂರು ಇಂಚ್ ಕಡಿಮೆನೇ ತೊಗೋಬೇಕು ಎಲಾಸ್ಟಿಕ್ ಹಾಕೋದ್ರಿಂದ. ನೋಡಿ, ಇದು ಎಂಡಿಗೂ ಕೂಡ ನಮಗೆ ಈ ಡಿಸೈನ್ ಕರೆಕ್ಟಾಗೇ ಬರಬೇಕು, ಅದನ್ನು ನೋಡ್ಕೋಬೇಕು ನಾವು. ಸಪೋಸ್ ಏನಾದರೂ ಒಂದು ಸೈಡು ಸ್ವಲ್ಪ ಉದ್ದ ಆ ರೀತಿಯಾಗೂ ಇರ್ತವೆ ಕೆಲವೊಂದು. ಆ ರೀತಿ ಬಂದಾಗ ಏನು ಮಾಡಬೇಕು, ನಾವು ಸೆಂಟ್ರಲ್ಲೇ ಚಿಕ್ಕದಾಗಿ ಕಾಣದೇ ಇರೋ ರೀತಿ ಫ್ಲಿಟ್ಸ್ ಕೊಟ್ಕೊಂಡು ಈ ಎಂಡಿಗೆ ಮಾತ್ರ ಈ ರೀತಿಯಾಗಿ ಫಿನಿಶಿಂಗ್ ಬರಬೇಕು. ಆಗ ಮಾತ್ರ ಇದು ಲೆಹೆಂಗಾ ಅನ್ನೋದು ನೀಟಾಗಿ ಕಾಣಿಸುತ್ತೆ. ನೋಡಿ, ರೆಡಿ ಆಯಿತು. ಈ ರೀತಿಯಾಗಿ ನೀವು ಕೂಡ ಯಾರು ಎಲಾಸ್ಟಿಕ್ ಹಾಕ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಪ್ಲೀಸ್. ಹೊಸಬ್ರು ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.